ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೃಥ್ವಿ, ಯಾಕೆ ಎಲ್ರೂ ಹೋಗ್ಬಿಟ್ರು? ಕೇಳಿದಳು ಜಗದೀಶ್ವರಿ ಅವನ ಕೊರಳಿಗೆ ಕೈ ಹಾಕಿ. ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ನಿಂತಿದ್ದ ಪೃಥ್ವಿ ಆ ಮುದ್ದು ಮಗುವಿನ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ತಿಳಿಯದೆ, ಅದೆಲ್ಲ ನಿನಗೆ ಈಗಲೇ ಗೊತ್ತಾಗೋದಿಲ್ಲ ಎಂದ. ಯಾವಾಗ ಗೊತ್ತಾಗುತ್ತೆ? ನೀನು ದೊಡ್ಡವಳಾದ್ಮೇಲೆ ಗೊತ್ತಾಗುತ್ತೆ ಎಂದ ಅವಳ ಹಣೆಯ ಮೇಲೆ ಹರಡಿದ್ದ ಕೂದಲನ್ನು ಸರಿಸುತ್ತಾ. ಹ್ಞೂ, ನನ್ನನ್ನು ಕೆಳಗಿಳಿಸು ಈಗ. ಯಾಕೆ, ಎಲ್ಲಿಗೆ ಹೋಗ್ತೀಯಾ? ತಾತನ ಹತ್ರ ಹೋಗ್ತೀನಿ ಎಂದಳು. ಸರಿ, ತಾತನ ಜೊತೆ ತರಲೆ ಮಾಡಬಾರ್ದು ಎನ್ನುತ್ತಾ ಅವಳನ್ನು ಕೆಳಗಿಳಿಸಿದ. ಗೌಡರ ಕೋಣೆಗೆ ಓಡಿದಳು ಈಶ್ವರಿ. ಅವ ಧಾರಿಣಿಯನ್ನರಸಿ ಮೆಟ್ಟಿಲು ಹತ್ತಿದ. ಅವ ಅವಳ ಪರ ನಿಲ್ಲಲಿಲ್ಲವೆಂದು ಬೇಸರ ಏನಿರಲಿಲ್ಲ ಅವಳಿಗೆ. ಆದರೂ ಏಕೋ ಮಾತನಾಡಲಾಗಲಿಲ್ಲ ಅವನ ಜೊತೆ. ಕೋಣೆಗೆ ಬಂದ ಧಾರಿಣಿ ಸುಮ್ಮನೆ ಕಿಟಕಿಯ ಹೊರಗೆ ನೋಡುತ್ತಾ ನಿಂತಳು. ಗೌಡರ ಯೋಚನೆಗಳನ್ನು ಬದಲಿಸಲು ದಾರಿಯೇ ತಿಳಿದಿರಲಿಲ್ಲ ಅವಳಿಗೆ. ಅಷ್ಟೊಂದು ತಿಳಿಸಿ ಹೇಳಿದರೂ ಅವರು ಅರ್ಥ ಮಾಡಿಕೊಳ್ಳುವವರಲ್ಲ ಎಂದೆನಿಸಿತ್ತವಳಿಗೆ. ಧಾರಿಣಿ ಕರೆದ ಪೃಥ್ವಿ ಬಾಗಿಲಲ್ಲಿ ನಿಂತು. ಅವನ ಧ್ವನಿಗೆ ಹಿಂದೆ ತಿರುಗಿ ನೋಡಿದವಳು ಮತ್ತೆ ಕಿಟಕಿಯತ್ತ ತಿರುಗಿ ನಿಂತಳು. ಮಾತಾಡೋದಿಲ್ವಾ ನನ್ನ ಜೊತೆ? ಕೇಳಿದ ಅವಳ ಸನಿಹ ಬಂದು. ಹಾಗೇನಿಲ್ಲ ನುಡಿದಳು ತಣ್ಣಗೆ. ಕೋಪನಾ ನನ್ನ ಮೇಲೆ? ಕೇಳಿದ ಅವಳ ಪಕ್ಕದಲ್ಲಿ ಕೈಕಟ್ಟಿ ನಿಂತು. ಕೋಪ ನನ್ನ ಸಮಸ್ಯೆಗೆ, ನನ್ನ ಪ್ರಶ್ನೆಗಳಿಗೆ ಪರಿಹಾರ ಅಲ್ಲ ಎಂದಳು ಅವನನ್ನು ನೋಡದೆ. ಅವಳ ತೋಳು ಹಿಡಿದು ತನ್ನತ್ತ ತಿರುಗಿಸಿಕೊಂಡವ, ಅಪ್ಪನ ಮುಂದೆ ನಾನು ನಿನಗೆ ಜೋರು ಮಾಡಿದ್ದಕ್ಕೆ ಸಾರಿ ಎಂದ. ಇದಕ್ಕೆಲ್ಲ ನನಗೆ ಬೇಸರ ಏನಿಲ್ಲ. ಮಾವನ ಯೋಚನೆಗಳು ಯಾಕೆ ಹೀಗಿವೆ ಅಂತ ತಿಳಿದೆ, ಅವ್ರ ಯೋಚನೆಗಳನ್ನ ಬದಲಾಯಿಸೋಕೆ ಏನು ಮಾಡಬೇಕು ಅಂತ ತಿಳಿದೇ ಒದ್ದಾಡ್ತಿದ್ದೀನಿ ನಾನು ಎಂದಳು ಅವನನ್ನೇ ನೋಡುತ್ತಾ. ಅವರ ಯೋಚನೆಗಳನ್ನ ಬದಲಾಯಿಸೋ ಹಠ ಯಾಕೆ ನಿನಗೆ? ಕೇಳಿದ ಪ್ರೀತಿಯಿಂದ. ಯಾಕಂದರೆ ನಮ್ಗೆ ಹುಟ್ಟೋ ಮಗು ಹೆಣ್ಮಗುನೇ ಆಗಿರುತ್ತೆ. ಅವತ್ತು ನೀವು ಮನೆಗೆ ಒಬ್ಬರು ಅಜ್ಜಿನ ಕರ್ಕೊಂಡು ಬಂದಿದ್ರಿ, ಅವರು ಆಶೀರ್ವಾದ ಮಾಡಿರೋದು ನೆನಪಿಲ್ವಾ ನಿಮಗೆ ಎಂದು ಕೇಳಿದಳು. ಅವ್ರು ಆಶೀರ್ವಾದ ಮಾಡ್ತಿದ್ದಾಗೆ ನಮಗೆ ಹೆಣ್ಮಗುನೇ ಆಗುತ್ತೆ ಅಂತ ಹೇಗೆ ಹೇಳ್ತೀಯ ನೀನು? ಮುಂದೆ ಮಗು ಆದಾಗ ನೋಡೋಣ ಬಿಡು. ಕೂಸು ಹುಟ್ಟೋದಕ್ಕೂ ಮುಂಚೆ ಕುಲಾವಿ ಹೊಲಿಸ್ದಾಗ ಆಯಿತು ಇದು ಎಂದ. ಅವನಿಗೆ ಧಾರಿಣಿ ಮಾಡುತ್ತಿರುವುದು ತಪ್ಪೆನಿಸಿರಲಿಲ್ಲ. ಆದರೆ ಮುಂದಿನದ್ದು ಈಗಲೇ ಯಾಕೆ ಯೋಚಿಸಬೇಕು ಎಂಬುದು ಅವನ ವಾದ. ಮಗು ಆದಾಗ ನೋಡೋ ಮಾತಲ್ಲ ರೀ ಇದು. ನಾನು ಗರ್ಭಿಣಿ ಆದರೆ ಮಾವ ಹೊಟ್ಟೆಲಿರೋದು ಗಂಡೋ ಹೆಣ್ಣೋ ಅಂತ ಪರೀಕ್ಷೆ ಮಾಡಿಸ್ತಾರಂತೆ. ಮಗು ಹೆಣ್ಣು ಅಂತ ಗೊತ್ತಾದರೆ ಗರ್ಭಪಾತ ಮಾಡಿಸ್ತಾರಂತೆ. ಅದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಆಗ್ಲಾದರೂ ಇದೇ ವಾದ ನಡೆಯೋದು ಎಂದಳು ತನ್ನ ನಿರ್ಧಾರಕ್ಕೆ ಗಟ್ಟಿಯಾಗಿ ನಿಂತು. ಅಂದರೆ ನಮಗೆ ಹುಟ್ಟೋ ಮಗು ಹೆಣ್ಣು ಅಂತಾನೆ ಹೇಳ್ತಿದೀಯ ನೀನು? ಆ ಅಜ್ಜಿ ಆಶೀರ್ವಾದ ನಿಜ ಆಗುತ್ತಾ? ಹೌದು ಎಂದಳು ಧೈರ್ಯದಿಂದ.
ನಿನಗ್ಹೇಗೆ ಗೊತ್ತು? ಕೇಳಿದವನ ಪ್ರಶ್ನೆಗೆ ಆ ಅಜ್ಜಿ ಜಗನ್ಮಾತೆ ಎಂದು ಹೇಗೆ ಉತ್ತರಿಸಬೇಕವಳು? ಹಾಗೇ ಗೊತ್ತು ಎಂದಳು ನೋಟ ಬದಲಿಸಿ. ಅವ ಅವಳನ್ನೇ ನೋಡಿದ. ಏನೋ ವಿಷಯ ಮುಚ್ಚಿಡುತ್ತಿದ್ದಾಳೆ ಎನ್ನಿಸಿತವನಿಗೆ. ಇದೆಲ್ಲ ಬಿಡಿ, ಮುಂದೆ ಪರಿಸ್ಥಿತಿ ನನ್ನ ಹೊಟ್ಟೆಯಲ್ಲಿ ಬೆಳೆಯೋ ಮಗುನ ಪರೀಕ್ಷೆ ಮಾಡಿಸ್ಬೇಕು ಅಂತ ಬಂದ್ರೆ ಏನು ಮಾಡ್ತೀರಾ ನೀವು? ಅವನ ಉತ್ತರ ಮುಖ್ಯವಾಗಿತ್ತವಳಿಗೆ. ಖಂಡಿತ ನಾನು ಅದಕ್ಕೆ ಅವಕಾಶ ಕೊಡೋದಿಲ್ಲ ಧಾರಿಣಿ. ಅಣ್ಣನ ಮಾತು ನಿನ್ನ ಮಾತು ನನಗೆ ಅರ್ಥ ಆಗುತ್ತೆ. ಆದರೆ ಅಪ್ಪನ ವಿರುದ್ಧ ಎಲ್ಲರೂ ನಿಂತ್ಕೊಂಡ್ರೆ ಅವರಿಗೆ ಬೇಸರ ಆಗೋದಿಲ್ವಾ? ಅದಕ್ಕೆ ಸುಮ್ಮನಿರು ಅಂದಿದ್ದು ನಾನು ಅಷ್ಟೇ. ಹಾಗಂತ ನಾನು ನಿನ್ನ ನಿರ್ಧಾರಗಳ ವಿರುದ್ಧ ಇದ್ದೀನಿ ಅನ್ಕೋಬೇಡ. ಎಲ್ಲಾನು ಬಗೆಹರಿಯುತ್ತೆ. ನನ್ನನ್ನು ಅಣ್ಣನ್ನ ಬದಲಾಯಿಸಿರೋ ಹಾಗೆ ನೀನು ಅಪ್ಪನೂ ಬದಲಾಯಿಸ್ತೀಯ ಅಂತ ನಂಬಿಕೆ ಇದೆ ನನಗೆ ಎಂದ ಅವಳ ಮೇಲಿನ ವಿಶ್ವಾಸದಿಂದ. ತಕ್ಷಣ ಅವನನ್ನಪ್ಪಿ ಅವನೆದೆಗೆ ತಲೆ ಇಟ್ಟಳು ಧಾರಿಣಿ. ನೀವು ನನ್ನ ಜೊತೆ ಇದ್ರೆ ಸಾಕು ನನಗೆ ಎಂದಳು ಖುಷಿಯಿಂದ. ನಾನು ಯಾವಾಗಲೂ ನಿನ್ನ ಜೊತೆ ಇರೋದಕ್ಕೆ ಇಷ್ಟಪಡ್ತೀನಿ. ಆದರೆ ನೀನೇ ನೋಡು ನನ್ನನ್ನು ಬಿಟ್ಟಿರೋದಕ್ಕೆ ನೋಡೋದು ಎಂದ ಅವಳಿಗೆ ಕಾಡಲು. ನಾನು ಯಾವಾಗ ನಿಮ್ಮನ್ನು ಬಿಟ್ಟಿರೋದಕ್ಕೆ ನೋಡಿದ್ದೀನಿ? ಅವನಿಂದ ಸರಿದು ಕೇಳಿದಳು ತಕ್ಷಣ. ಹಾಂ, ಹತ್ರ ಬಂದರೆ ತಪ್ಪಿಸ್ಕೊಂಡು ಹೋಗ್ತೀಯಾ ಎಂದವ ಅವಳ ಸೊಂಟ ಬಳಸಿ ಅವಳನ್ನು ತನ್ನತ್ತ ಎಳೆದ. ಹೀಗೆ ಹಿಡ್ಕೊಂಡ್ರೆ ತಪ್ಪಿಸ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ನನಗೆ ಎಂದಳು ಅವನೆದೆಯ ಮೇಲಿನ ಅಂಗಿ ಹಿಡಿದು ನಿಂತು. ಅಂದರೆ ಯಾವಾಗಲೂ ಹೀಗೆ ಹಿಡ್ಕೊಂಡಿರು ಅಂತ ಹೇಳ್ತಿದೀಯಾ ಎಂದವ ತನ್ನ ಹಣೆಯನ್ನು ಅವಳ ಹಣೆಗೆ ಹಚ್ಚಿ ನಿಂತ. ಧಾರಿಣಿ ನಾಚಿದಳು ಅವನ ಸನಿಹದ ನೋಟಕ್ಕೆ. ಪೃಥ್ವಿ ಕೂಗಿದಳು ಜಗದೀಶ್ವರಿ ಜೋರಾಗಿ ಅವನನ್ನು. ಅವಳ ಧ್ವನಿ ಕೇಳುತ್ತಲೇ ಈ ಚೋಟ್ ಮೆಣಸಿನಕಾಯಿ ನನ್ನನ್ನು ಕರೆಯೋದು ನೋಡು, ನಮ್ಮಪ್ಪನೂ ನನ್ನನ್ನು ಹೀಗೆ ಕೂಗೋದಿಲ್ಲ ಎಂದ ಅವಳಿಂದ ಸರಿದು. ಧಾರಿಣಿ ನಕ್ಕಳು ಅವನ ಮಾತಿಗೆ. ಪೃಥ್ವಿ ಮತ್ತೆ ಕೂಗಿದಳು ಈಶ್ವರಿ. ಹೋಗದಿದ್ರೆ ಬಿಡೋದಿಲ್ಲ ಅವಳು, ಬಾ ಎಂದವ ಅವಳ ಜೊತೆ ಕೋಣೆಯಿಂದ ಹೊರನಡೆದ. ಬೇಗ ಬಾ ಪೃಥ್ವಿ ಕರೆದಳು ಜಗದೀಶ್ವರಿ ಮೆಟ್ಟಿಲ ಬಳಿ ನಿಂತು. ಮೆಟ್ಟಿಲಿಳಿದು ಬಂದು ಅವಳ ಮುಂದೆ ನಿಂತವ ಹೇಳು ಏನಮ್ಮ ಎಂದ. ಧಾರಿಣಿ ಅವನ ಪಕ್ಕದಲ್ಲಿ ನಿಂತು ಅವಳನ್ನೇ ನೋಡಿದಳು. ತಾತ ನನ್ನ ಜೊತೆ ಮಾತಾಡ್ತಿಲ್ಲ ಯಾಕೆ? ಕೇಳಿದಳು ಮುದ್ದಾಗಿ. ಪೃಥ್ವಿ ಧಾರಿಣಿ ಮುಖ ನೋಡಿಕೊಂಡರು. ಅವಳ ಮಾತಿಗೆ ಅರ್ಥವಾಯಿತು ಅವರಿಬ್ಬರಿಗೂ ಗೌಡರು ಕೋಪ ಮಾಡಿಕೊಂಡಿದ್ದಾರೆಂದು. ಅಮ್ಮ, ನೀನು ಮಾತಾಡಿ ಹೋಗು ತಾತನ ಜೊತೆ ಎಂದಳು ಜಗದೀಶ್ವರಿ ಧಾರಿಣಿಯ ಕೈ ಹಿಡಿದು. ತಾತನಿಗೆ ಸುಸ್ತಾಗಿದೆ ಅಲ್ವಾ ಈಗ, ಅವರು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಆಮೇಲೆ ನಾವು ಮಾತಾಡ್ಸೋಣ ಎಂದ ಪೃಥ್ವಿ ಮಗುವನ್ನು ಆ ಎಲ್ಲ ವಿಚಾರಗಳಿಂದ ದೂರ ಇಡಲು. ಸರಿ ಬಾ, ನಾನು ನೀನು ಆಟ ಆಡೋಣ ಎಂದಳು ಅವನ ಕೈ ಹಿಡಿದು. ಈ ಅಮ್ಮ ಬೇಡವಾ ಈಶ್ವರಿ ಆಟ ಆಡೋದಕ್ಕೆ? ಕೇಳಿದಳು ಧಾರಿಣಿ ಅವಳಿಗೆ. ಬೇಡ, ಪೃಥ್ವಿ ಅಷ್ಟೇ ಬೇಕು ನನಗೆ ಎಂದವಳು ಅವನ ಕಾಲಿಗೊರಗಿದಳು.
ಅವ ಅವಳನ್ನು ಎತ್ತಿಕೊಂಡು ಹಾಂ, ಈ ಅಮ್ಮ ಬೇಡ ನಮಗೆ ಎಂದ ಧಾರಿಣಿಗೆ ಕಾಡಿಸುವಂತೆ. ಹಾಂ ಎಂದ ಜಗದೀಶ್ವರಿಯನ್ನು ನೋಡಿದ ಧಾರಿಣಿ ಏನಮ್ಮ ನಿನ್ನ ಮುಂದಿನ ಯೋಚನೆ ಎಂದುಕೊಂಡಳು ಮನದಲ್ಲೇ. ಬಾ ನಾವಿಬ್ರು ಹೊರಗಡೆ ಆಟ ಆಡೋಣ ಎಂದ ಪೃಥ್ವಿ ಅವಳ ಜೊತೆ ಹೊರಗೆ ಹೆಜ್ಜೆ ಇಟ್ಟಾಗ ಜಗದೀಶ್ವರಿ ತಿರುಗಿ ಧಾರಿಣಿಯನ್ನೇ ನೋಡಿದಳು. ಅವಳ ನೋಟ ಅರ್ಥವಾಗದ ಧಾರಿಣಿ ಯೋಚಿಸುತ್ತ ನಿಂತಳು ಸುಮ್ಮನೆ. ಆದರೆ ತಾತನ ಜೊತೆ ಮಾತನಾಡೆಂದು ತಾಯಿ ಹೇಳಿದ್ದಳಾಗಲೇ ತನ್ನದೇ ರೀತಿಯಲ್ಲಿ. ರೀ, ನೀವು ಮಾವನ ವಿರುದ್ಧ ಮಾತಾಡಬೇಡಿ. ಧಾರಿಣಿ ತಪ್ಪು ಮಾಡ್ತಿದ್ದಾಳೆ. ಅವಳ ತಪ್ಪಲ್ಲಿ ನೀವ್ಯಾಕೆ ಭಾಗಿಯಾಗ್ತೀರಾ ಎಂದಳು ಸುಗುಣ ಆಕಾಶನಿಗೆ. ಅವ ಆಗ ತಾನೇ ಮುಖ ತೊಳೆದು ಬಂದು ಕುಳಿತಿದ್ದ. ನಿನಗೆ ಎಷ್ಟು ಸಾರಿ ಹೇಳಿದ್ರೂ ಅರ್ಥ ಆಗೋದಿಲ್ಲ ಸುಗುಣ. ತಪ್ಪು ಮಾಡ್ತಿರೋದು ಅವಳಲ್ಲ, ನೀನು ರೇಗಿದನವ ತಿದ್ದದ ಇವಳ ಬುದ್ಧಿಗೆ ಕೋಪಗೊಂಡು. ಅವಳು ತಲೆ ತಗ್ಗಿಸಿ ನಿಂತಳು. ಒಮ್ಮೆ ನಿಟ್ಟುಸಿರು ಬಿಟ್ಟು ತನ್ನ ಕೋಪ ನಿಯಂತ್ರಿಸಿದವ ಅವಳ ಕೈ ಹಿಡಿದು ಮಂಚದತ್ತ ಕರೆದುಕೊಂಡು ಬಂದು ಕುಳಿತ. ನಾನು ಬೆಳಗ್ಗೆ ತಾನೇ ಹೇಳಿದ್ದೀನಿ ನಿನಗೆ ಈ ಗುಣನ ಬಿಡು ಅಂತ. ಬದಲಾಗೋದಿಲ್ವಾ ಸುಗುಣ ನೀನು? ಕೇಳಿದ ಪ್ರೀತಿಯಿಂದ. ಅದೇಕೋ ಧಾರಿಣಿ ಅಂದು ಆಸ್ಪತ್ರೆಯಲ್ಲಿ ಹೇಳಿದ ಮಾತುಗಳು ಅವನ ಮನದ ಆಳಕ್ಕಿಳಿದಿದ್ದವೇನೋ. ಪ್ರೀತಿಯಿಂದ ಸುಗುಣಳನ್ನು ಬದಲಿಸಲು ಪ್ರಯತ್ನಿಸುತ್ತಿದ್ದ ಅವ. ನಾನು ನಿನ್ನ ಜೊತೆ ಮಾತಾಡ್ತಿರೋದು ಖುಷಿ ತಾನೇ ನಿನಗೆ? ಕೇಳಿದ ಅವಳನ್ನೇ ನೋಡುತ್ತಾ. ಹಾಂ ರೀ, ತುಂಬ ಖುಷಿ ಇದೆ ನನಗೆ ಎಂದಳು ಅವನನ್ನೇ ನೋಡುತ್ತಾ. ನಾವಿಬ್ರೂ ಚೆನ್ನಾಗಿರಬೇಕು ಅನ್ನೋದು ನಿನ್ನ ಆಸೆ ತಾನೇ? ಕೇಳಿದವ ಅವಳಿಗೆ ತಾಳ್ಮೆಯಿಂದ ಎಲ್ಲವನ್ನೂ ಅರ್ಥ ಮಾಡಿಸುವ ಕೆಲಸಕ್ಕಿಳಿದಿದ್ದ. ಹಾಂ. ಅಂದಮೇಲೆ ನೀನು ಬದಲಾಗಬೇಕು. ಧಾರಿಣಿ ಬೇರೆ ಯಾರೋ ಅಲ್ಲ, ನನ್ನ ತಮ್ಮನ ಹೆಂಡತಿ, ನಿನಗೆ ತಂಗಿ. ಅಂದಮೇಲೆ ಅವಳ ಮೇಲೆ ಈ ಹೊಟ್ಟೆ ಕಿಚ್ಚು, ಕೋಪ ಎಲ್ಲ ಯಾಕೆ ನಿನಗೆ? ನೀನು ನಿನ್ನ ಬಗ್ಗೆ ಯೋಚನೆ ಮಾಡು. ನಮ್ಮಿಬ್ಬರ ಜೀವನ ಚೆನ್ನಾಗಿರೋದ್ರ ಬಗ್ಗೆ ಯೋಚನೆ ಮಾಡು. ನಾವಿಬ್ಬರೂ ಅವ್ರ ಹಾಗೆ ಖುಷಿಯಾಗಿರೋದ್ರ ಬಗ್ಗೆ ಯೋಚನೆ ಮಾಡು. ಕೆಲಸ ಇಲ್ಲದೆ ಖಾಲಿ ಕೂತ್ಕೊಂಡು ಕೊಬ್ಬು ಬೆಳೆಸ್ಕೋಬೇಡ. ಧಾರಿಣಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡು. ಅವಳು ತುಂಬ ಓದಿದಾಳೆ. ಅವಳ ಜೊತೆ ಕೂತ್ಕೊಂಡು ಮಾತಾಡಿ ಹೊಸ ವಿಷಯಗಳನ್ನ ತಿಳ್ಕೊ. ಪುಸ್ತಕಗಳನ್ನು ಓದು. ಮನಸ್ಸಲ್ಲಿರೋ ಆ ಅಸೂಯೆನ ಬಿಟ್ಬಿಡು. ಆಗ ಅಪ್ಪನೂ ನಿನಗೆ ಅವಳಷ್ಟೇ ಪ್ರೀತಿ ತೋರಿಸ್ತಾರೆ. ನಾನು ನಿನ್ನನ್ನು ಒಪ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂದಮೇಲೆ ನಮ್ಮಿಬ್ಬರ ಜೀವನನೂ ಅವರಷ್ಟೇ ಸುಖವಾಗಿರುತ್ತೆ. ಅದು ಬಿಟ್ಟು ಹೀಗೆ ಅವಳ ಮೇಲೆ ದೂರು ಹೇಳ್ತಾ ಇರಬೇಡ. ಎಲ್ಲವನ್ನೂ ಪ್ರೀತಿಯಿಂದಲೇ ಹೇಳಿದ. ಏನೊಂದು ಮಾತನಾಡದೆ ಸುಮ್ಮನೆ ಕುಳಿತಿದ್ದಳು ಸುಗುಣ. ಅವ ಹೇಳುವ ಮಾತುಗಳೆಲ್ಲ ಅರ್ಥವಾಗಿದ್ದವು ಅವಳಿಗೆ. ನಾನು ನಿನ್ನ ಜೊತೆ ಕೂತ್ಕೊಂಡು ಹೀಗೆ ಮಾತಾಡ್ತಿರೋದಕ್ಕೆ, ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ ಯೋಚನೆ ಮಾಡ್ತಿರೋದಕ್ಕೆ ಕಾರಣನೇ ಧಾರಿಣಿ ಸುಗುಣ. ಅವಳು ನನಗೆ ನಮ್ಮಿಬ್ಬರ ಬಗ್ಗೆ ಹೇಳಿ ಅರ್ಥ ಮಾಡಿಸದೇ ಇದ್ದಿದ್ರೆ ನಾನು ಹೀಗೆಲ್ಲ ಇರ್ತಿರ್ಲಿಲ್ಲ. ಅಂದಮೇಲೆ ನೀನು ಅವಳಿಗೆ ಆಭಾರಿ ಆಗಿರಬೇಕೇ ಹೊರತು ಹೀಗೆ ಕೋಪ ಅಸೂಯೆ ತೋರಿಸ್ಕೊಂಡಲ್ಲ ಎಂದವ ಅವಳಿಂದ ಸರಿದು ಮೇಲೆದ್ದ. ಇನ್ನು ಮುಂದೆ ನೀವು ಹೇಳ್ದಾಗೆ ಇರ್ತೀನಿ ರೀ. ಧಾರಿಣಿ ಮೇಲೆ ಕೋಪ ತೋರಿಸೋದಿಲ್ಲ, ಅವಳ ಜೊತೆ ಜಗಳ ಮಾಡೋದಿಲ್ಲ ಎಂದಳು ಸುಗುಣ ಮೇಲೆದ್ದು ನಿಂತು.
ಗುಡ್. ಹಾಗೆ ಇನ್ನೊಂದು ಮಾತು ಸುಗುಣ, ಅಪ್ಪನ ಯೋಚನೆ ತಪ್ಪು. ಮುಂದೆ ನಮಗೆ ಮಗಳು ಹುಟ್ಟಿದ್ರೆ ಅದನ್ನ ಖುಷಿಯಿಂದ ಸ್ವೀಕರಿಸೋಣ. ಅದ್ಬಿಟ್ಟು ಹೆಣ್ಣು ಬೇಡ ಅಂತ ಅಪ್ಪನ ಹಾಗೆ ಮಾತಾಡಬೇಡ ನೀನು. ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಎಲ್ಲ ಎಂದ. ಅವನ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದಳು. ಈಗ ನನಗೆ ಟೀ ಮಾಡ್ಕೊಂಡು ಬಾ ಹೋಗು ಎಂದ ಚಂದದಿಂದ. ಸರೀರಿ ಎಂದು ಮುಂದೆ ಹೆಜ್ಜೆ ಇಟ್ಟವಳಿಗೆ ನೀನೇ ಮಾಡ್ಕೊಂಡು ಬಾ, ಧಾರಿಣಿ ಕೈಯಲ್ಲಿ ಮಾಡಿಸ್ಬೇಡ ಎಂದ ಅವಳಿಗೆ ಗದರುವಂತೆ. ಅವನನ್ನು ನೋಡಿ ನಕ್ಕು ನಡೆದಳು ಸುಗುಣ. ಮಾವ ಕರೆದಳು ಧಾರಿಣಿ ಕೋಣೆಯಲ್ಲಿ ಯೋಚಿಸುತ್ತಾ ಮಲಗಿದವರನ್ನು. ಅವಳ ಧ್ವನಿ ಬಂದತ್ತ ನೋಡಿದ ಗೌಡರು ಎದ್ದು ಕುಳಿತರು. ಯೋಚಿಸುತ್ತಿದ್ದವಳಿಗೆ ಜಗದೀಶ್ವರಿ ಆಡಿದ್ದ ಮಾತು ಅರ್ಥವಾಗಿತ್ತು. ಹಾಗಾಗಿ ಗೌಡರ ಜೊತೆ ಮಾತನಾಡಲು ಬಂದಿದ್ದಳು. ನಾನು ಮಾತಾಡಿದ್ದು ನಿಮಗೆ ಬೇಸರ ಆಗಿದ್ರೆ ಕ್ಷಮಿಸಿ ಮಾವ. ಆದರೆ ನಿಮಗೆ ಬೇಸರ ಮಾಡಬೇಕು ಅಂತ ಆಗಲಿ, ನಿಮಗೆ ಎದುರಾಡಬೇಕು ಅಂತ ಆಗಲಿ ನಾನು ಮಾತಾಡಿಲ್ಲ. ಗಂಡು ಈ ಜಗತ್ತಿಗೆ ಎಷ್ಟು ಮುಖ್ಯನೋ ಹಾಗೆ ಹೆಣ್ಣು ಕೂಡ ಮುಖ್ಯ ಅಂತ ಹೇಳ್ತಿದ್ದೀನಿ ಅಷ್ಟೇ ಎಂದಳು ಅವರ ಮುಂದೆ ನಿಂತು. ಗೌಡರು ಮಾತನಾಡದೆ ತಲೆ ತಗ್ಗಿಸಿ ಕುಳಿತರು ಮಂಚದ ತುದಿಗೆ. ಸೃಷ್ಟಿ ಹೇಗಿದೆ ಅಂದ್ರೆ ಮಾವ, ಗಂಡಿಲ್ದೆ ಹೆಣ್ಣಿಲ್ಲ, ಹೆಣ್ಣಿಲ್ದೆ ಗಂಡಿಲ್ಲ. ಗಂಡಿಗೆ ಹೆಂಡತಿಯಾಗಿ, ತಾಯಿಯಾಗಿ, ಅಕ್ಕ ತಂಗಿಯಾಗಿ ಹೆಣ್ಣು ಇರಬೇಕು. ಅದೇ ಥರ ಹೆಣ್ಣಿಗೆ ಗಂಡನಾಗಿ, ಅಪ್ಪನಾಗಿ, ಅಣ್ಣ ತಮ್ಮನಾಗಿ ಗಂಡಿರಬೇಕು. ಇದೆಲ್ಲವೂ ಹೆಣ್ಣು ಗಂಡಿನ ಮಧ್ಯೆ ಇರೋ ಸಂಬಂಧನೇ ಆದರೂ ಎಲ್ಲ ಸಂಬಂಧಗಳಿಗೂ ಅದರದ್ದೇ ಆದ ಸ್ಥಾನ, ಪ್ರಾಮುಖ್ಯತೆ ಇದೆ ಮಾವ. ಯಾವ ಥರದಲ್ಲೂ ಹೆಣ್ಣು ಗಂಡಿಗಿಂತ ಕಡಿಮೆ ಇಲ್ಲ. ಗಂಡಾಗಲಿ ಮಗ ಆಗಲಿ ಏನೋ ತಪ್ಪು ಮಾಡಿದಾಗ ಅಥವಾ ಏನಾದರೂ ನೋವಲ್ಲಿದ್ದಾಗ ಅವನಿಗೆ ಧೈರ್ಯ ಆಗಿ ತಾಯಿ ಬೇಕು ಅಥವಾ ಹೆಂಡತಿ ಬೇಕು. ಅದೇ ಥರ ಹೆಣ್ಣು ಕುಗ್ಗಿದಾಗ ಶಕ್ತಿಯಾಗಿ ಗಂಡನೋ ತಂದೆನೋ ಜೊತೆಗಿರಬೇಕು. ಹೆಣ್ಣು ಶಕ್ತಿ ಮಾವ. ಮನೆಯಲ್ಲೇ ಇದ್ದು ಮನೆ ಕೆಲಸ ಎಲ್ಲ ನೋಡ್ಕೊಳ್ಳೋದಕ್ಕೆ ಹೆಣ್ಣು ಬೇಕು ಅಂತೀರಾ ನೀವು ನಿಜ. ಆ ಮಾತನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಅಲ್ಲ. ಆದರೆ ಹೆಣ್ಣು ಮನೆಗಷ್ಟೇ ಸೀಮಿತ ಅಲ್ಲ ಎಂದವಳ ಮಾತನ್ನು ಕೈ ಹಿಡಿದು ಅರ್ಧಕ್ಕೆ ತಡೆದ ಗೌಡರು ಮೇಲೆದ್ದು ನಿಂತರು. ನನಗಿದನ್ನೆಲ್ಲ ಕೇಳೋದಕ್ಕೆ ಇಷ್ಟ ಇಲ್ಲ ಧಾರಿಣಿ ಎಂದವರೇ ನಡೆದು ಬಿಟ್ಟರು ಹೊರಗೆ. ಮುಖ ಸಪ್ಪೆಯಾಯಿತು ಅವಳದ್ದು. ಅವಳ ಮಾತನ್ನೇ ಕೇಳಲು ತಯಾರಿಲ್ಲವಲ್ಲ ಗೌಡರು. ಅಮ್ಮ, ನನಗೇನು ಮಾಡಬೇಕೋ ತಿಳಿತಿಲ್ಲ. ಮಾವ ನನ್ನ ಮಾತನ್ನ ಕೇಳೋದಕ್ಕೂ ತಯಾರಿಲ್ಲ ಎಂದುಕೊಂಡಳು ನಿಂತಲ್ಲೇ. ಅವಳ ಮನದ ಸಂಕಟ ಹೊರಗೆ ಪೃಥ್ವಿಯ ಜೊತೆ ಆಟ ಆಡುತ್ತಿದ್ದ ಜಗದೀಶ್ವರಿಗೆ ಅರಿಯದೇನು? ಕೋಣೆಯಿಂದ ಅಂಗಳಕ್ಕೆ ಬಂದ ಗೌಡರನ್ನು ಕಂಡವಳೇ ತಾತ ಎನ್ನುತ್ತಾ ಓಡಿ ಬಂದಳು ಅವರಿದ್ದಲ್ಲಿ. ಏಯ್, ಯಾರೇ ನಿನ್ನ ತಾತ, ಹೋಗು ಸುಮ್ಮನೆ ಗದರಿ ಬಿಟ್ಟರು ಗೌಡರು ಅವಳ ಕೈ ಹಿಡಿದು ಪಕ್ಕದಲ್ಲಿ ಸರಿಸಿ. ಅಳಲು ಶುರು ಮಾಡಿದಳು ಜಗದೀಶ್ವರಿ. ಅಪ್ಪ, ಮಗು ಅವಳು, ಹೀಗೆಲ್ಲ ರೇಗಬೇಡಿ ಎಂದ ಪೃಥ್ವಿ ತಕ್ಷಣ ಜಗದೀಶ್ವರಿಯನ್ನು ತೋಳಲ್ಲಿ ಎತ್ತಿಕೊಂಡು. ಯಾರು ಹೆತ್ತಿರೋ ಮಗುನೋ, ಮೊದಲು ಈ ಮಗುನ ಕಳಿಸೋ ವ್ಯವಸ್ಥೆ ಮಾಡು ಪೃಥ್ವಿ ನೀನು ಅವನನ್ನೇ ನೋಡುತ್ತಾ ಎಂದವರು ಚಪ್ಪಲಿ ಹಾಕಿ ನಡೆದು ಬಿಟ್ಟರು ಗೇಟಿನತ್ತ. ಧಾರಿಣಿ ಓಡಿ ಬಂದಳು ಬಾಗಿಲಿಗೆ ಮಗುವಿನ ಅಳು ಕೇಳಿ. ಅಳಬೇಡ ಸುಮ್ಮನಿರಮ್ಮ ನೀನು, ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ ನಾನು ಎನ್ನುತ್ತಾ ಜಗದೀಶ್ವರಿಯನ್ನು ಸಮಾಧಾನ ಮಾಡಿದನವ.
ಏನಾಯ್ತು? ಪೃಥ್ವಿಯನ್ನು ಕೇಳಿದಾಗ ಗೌಡರು ಗದರಿದ್ದನ್ನು ಹೇಳಿದ. ಜಗದೀಶ್ವರಿಯ ಕೈ ಹಿಡಿದ ಧಾರಿಣಿ, ಏನೇ ಹೇಳಿದ್ರೂ ಕೇಳ್ದಿರೋ ಬದ್ಲಾಗ್ದಿರೋ ಮಾವನ ಮನಸ್ಥಿತಿನ ಬದ್ಲಾಯಿಸೋಕೆ ಇನ್ನು ನೀನೇ ಏನಾದ್ರೂ ಪವಾಡ ಮಾಡ್ಬೇಕು ಅಮ್ಮ ಎಂದಳು ಮನದಲ್ಲೇ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.